For more Kambala updates, please subscribe to the channel.
Nandalike Srikanth Bhat ರಡ್ಡೆ ನಂಬರ್ದಲ್ಲೂ Kusha correct. Mulki ಕೆಳಗಿನ ಮನೆ ಸಂಸು ಸಾಹೇಬರಲ್ಲಿ ಲವ ಕರೆಕ್ಟ್. ಲವ ಕರೆತ್ತ ಲವ ಕರೆತ್ತ ಮೂಲ್ಕಿ ಕೆಳಗಿನ ಮನೆ ಸಂಸು ಸಾಹೇಬರ್ನ ಹನ್ನೆರಡು ತೊಂಬತ್ತ ಆರು ಹದಿಮೂರು ಐವತ್ತ ಮೂರು. ಲವ ಕರೆಕ್ಟ್. ಮಾಳಾನಂದನಲೆಯ ಶೇಖರ ಶೆಟ್ಟರ ರಡ್ಡೆ ನಂಬರ್ದಲ್ಲೂ ಕುಶ ಕರೆಕ್ಟ್. ಕುಶ ಕರೆತ್ತ ಕುಶ ಕರೆತ್ತ ಮಾಳಾನಂದ ನಿಲಯ ಶೇಖರ ಶೆಟ್ಟರ ರಡ್ಡೆ ನಂಬರ್ ಕುಶ ಕರೆಕ್ಟ್ ಬತ್ತನ ಹನ್ನೆರಡು ನಲವತ್ತೊಂಬತ್ತು ಹನ್ನೆರಡು ಅರವತ್ತ ಏಳು. ಅತ್ತೂರು ಮನ್ಮಥ ಜಯಶೆಟ್ಟರ ಒಂಜಿನ ನಂಬರ್ದಲ್ಲೂ ಕುಶ ಕರೆಕ್ಟ್. ಪದವು ಪಾಲದ ಮರ ಭಾರತ್ ಸೂಪರ್ ಇಮ್ರಾಮಿನಲ್ಲ ಕರೆಕ್ಟ್. ಕುಶ ಕರೆತ್ತ ಕುಶ ಕರೆತ್ತ ಅತ್ತೂರು ಮನ್ಮಥ ಜಯಶೆಟ್ಟನ ಒಂಜಿನ ನಂಬರ್ದ ಕುಶ ಕರೆಕ್ಟ್ ಬತ್ತನ ಹನ್ನೊಂದು ತೊಂಬತ್ತ ನಾಲ್ಕು ಹದಿಮೂರು ಹದಿನಾರು. ಮಿಜಾರು ಪ್ರಸಾದ್ ನಿಲಯದಗುಲ್ಲವ ಕರೆಕ್ಟ್. ಕೊಳಕಿರುವ ತೂರ್ದಗುಲ್ ಕುಶ ಕರೆಕ್ಟ್. ಲವಕರೆತ್ತ ಲವಕರೆತ್ತ ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಸೆಟ್ಟನ ಹನ್ನೊಂದು ಅರವತ್ತು ಹನ್ನೆರಡು ಸೊನ್ನೆ ಸೊನ್ನೆ. ಮುಡಾರು ಬಜವಳು ರಮ್ಯ ರತ್ನಾಕರ್ ಮಡಿವಾಳಲ್ಲೂ ಕುಶ ಕರೆಕ್ಟ್. ಹೊಸಮೆಟ್ಟು ಏರಿಮಾರು ಗೋಪಾಲಕೃಷ್ಣ ಭಟ್ರರು ಲವ ಕರೆಕ್ಟ್. ಲವ ಕರೆತ್ತ ಲವ ಕರೆತ್ತ ಹೊಸಮೆಟ್ಟು ಏರಿಮಾರು ಗೋಪಾಲಕೃಷ್ಣ ಭಟ್ಟನ ಲವ ಕರೆಕ್ಟ್ ಬತ್ತನ ಹನ್ನೆರಡು ಎಂಬತ್ತು ಹದಿಮೂರು ಇಪ್ಪತ್ತ ಮೂರು. ಮುಡಾರು ಹಚ್ಚೊಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸ್ ಲವ ಕರೆಕ್ಟ್. ಬಾರಾಡಿ ಬೀಡು ನಿಹಾಲ್ ಜಯ ಬಲ್ಲಲ್ಲೂ ಕುಶ ಕರೆಕ್ಟ್.
ಲವಕರಿತ ಲವಕರಿತ ಮುಡಾರು ಹಚ್ಚೊಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸರ್ನ ಹನ್ನೊಂದು ಮೂವತ್ತ ಏಳು ಹದಿಮೂರು ಐವತ್ತೊಂಬತ್ತು. ನಂಬರ್ದಲ್ಲಿ ಕುಶ ಕರೆಟೆ ನೀರಭದ್ರ ಸುಂದರ್ ಸೆಟ್ನ ಲವ ಕರೆಟೆ. ಕುಶಕರೆತ ಕುಶಕರೆತ ನಂದಳಿಕೆ ಶ್ರೀಕಾಂತ್ ಭಟ್ನ ಒಂಜಿ ನಂಬರ್ದಲ್ಲೂ ಹನ್ನೆರಡು ಸೊನ್ನೆ ಮೂರು ಹದಿನಾಲ್ಕು. ಶೆಟ್ಟರ್ ಅಡ್ಡ ನಂಬರ್ದಲ್ಲೂ ಕುಶ ಕರೆಕ್ಟ್. ಲವಕರೆತ ಲವಕರೆತ ಮಾಲಾನಂದ ನಿಲಯ ಶೇಖರ ಶೆಟ್ನ ಒಂಜಿನ ನಂಬರ್ದ ಲವಕರೆಟ್ ಬತ್ತನ ಹನ್ನೆರಡು ಹತ್ತು ಹನ್ನೆರಡು ಎಂಬತ್ತು.